ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ನವೆ ಬಾವನೂರು ಗ್ರಾಮದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ನಿಮಿತ್ತವಾಗಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಶಾಖೆ ಶಿರಹಟ್ಟಿ ಇವರ ವತಿಯಿಂದ ಅನ್ನದಾತ ಕಾರ್ಯಕ್ರಮ ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಖಾ ವ್ಯವಸ್ಥಾಪಕ ಹರೀಶ್ ಕುಮಾರ್ ಕುರುವತ್ತಿ, ಭಾರತೀಯ ಸ್ಟೇಟ್ ಬ್ಯಾಂಕಿನಿಂದ ರೈತರಿಗೆ ಇರುವ ಸೌಲಭ್ಯಗಳು ಹಾಗೂ ಕುರಿ, ಕೋಳಿ, ಹಸು ಸಾಕಾಣಿಕೆಗೆ ಸಾಲ ಸೌಲಭ್ಯ, ಸಬ್ಸಿಡಿ ಮರುಪಾವತಿ ಮತ್ತು ಕಟಪಾಕಿ ಸಾಲ, ಓಟಿಎಸ್ ವ್ಯವಸ್ಥೆ ಹೀಗೆ ಇನ್ನೂ ಹಲವು ಯೋಜನೆಗಳ ಬಗ್ಗೆ ರೈತರಿಗೆ ಸಲಹೆ ನೀಡುವ ಮೂಲಕ ರೈತರು ಇದರ ಬಗ್ಗೆ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ರೈತ ಚಿದಾನಂದಗೌಡ ಪಾಟೀಲ್ ಮಾತನಾಡಿ, ರಾಷ್ಟ್ರೀಯ ರೈತರ ದಿನಾಚರಣೆಯ ಅಂಗವಾಗಿ ಎಸ್‌ಬಿಐ ಬ್ಯಾಂಕ್ ಶಾಖೆ ಶಿರಹಟ್ಟಿ ಇವರು ನಮ್ಮ ನವೇ ಭಾವನೂರು ಗ್ರಾಮದಲ್ಲಿ ವಿಶೇಷವಾಗಿ ರೈತರಿಗಾಗಿ ಅನ್ನದಾತ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಜಗತ್ತಿಗೆ ಅನ್ನ ಹಾಕುವ ಕಾಯಕ ಯೋಗಿ ರೈತರಿಗೆ ಗೌರವಿಸುತ್ತಿರುವುದು ತುಂಬಾ ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಇತರೆ ಯಾವುದೇ ಬ್ಯಾಂಕ್ ಶಾಖೆಗಳು ರೈತರಿಗೋಸ್ಕರ ಅನ್ನದಾತ ಕಾರ್ಯಕ್ರಮ ಏರ್ಪಡಿಸಿದ ಉದಾಹರಣೆ ಇಲ್ಲ. ಈ ಹಿನ್ನೆಲೆಯಲ್ಲಿ ನವೇ ಭಾವನೂರು ಗ್ರಾಮದ ಪರವಾಗಿ ಎಸ್‌ಬಿಐ ಅಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸುವೆನು ಎಂದು ಚಿದಾನಂದ ಗೌಡ ಪಾಟೀಲ್ ಹೇಳಿದರು. ಎಸ್‌ಬಿಐ ಶಿರಹಟ್ಟಿ ಶಾಖೆಯ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಹಾಗೂ ವಿಮೆ ಅಧಿಕಾರಿ ಶರಣು ಸುಣಗಾರ್ ಇವರು ರೈತರ ಹಿತದೃಷ್ಟಿಯಿಂದ ಹೊಸ ಖಾತೆ ತೆರೆಯುವುದು ಹಾಗೂ ಇನ್ಶೂರೆನ್ಸ್ ಹಣ ತುಂಬಿದರೆ ಇದರ ಪ್ರಯೋಜನ ಕುರಿತು ರೈತರಿಗೆ ಮಾಹಿತಿ ನೀಡಿದರು. ತದನಂತರ ಎಸ್‌ಬಿಐ ಶಿರಹಟ್ಟಿ ಶಾಖೆಯ ವ್ಯವಸ್ಥಾಪಕ ಹರೀಶ್ ಕುಮಾರ್ ಕುರುವತ್ತಿ ಇವರಿಗೆ ನವೇ ಭಾವನೂರು ಗ್ರಾಮಸ್ಥರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋವಿಂದ ಗೌಡ ಪಾಟೀಲ್, ಉಪಾಧ್ಯಕ್ಷ ದ್ಯಾಮಣ್ಣ ಕೊಡ್ಲಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಸವಂತಪ್ಪ ಕೊಡ್ಲಿ, ತೆಗ್ಗಿನ ಭಾವನೂರು ಗ್ರಾಮದ ಹಿರಿಯರಾದ ಶಾಂತಪ್ಪ ಮುರುಗಿ ಹಾಗೂ ಹನುಮಂತಗೌಡ ಪಾಟೀಲ್, ಭೀಮನಗೌಡ ಪಾಟೀಲ್, ಸತೀಶ್ ಕಮ್ಮಾರ್ ಸೇರಿದಂತೆ ಹಲವು ರೈತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.